Because if you take number persons who are working and who are not working, what happens? A right to get regularized will depend lot on their continuance as on date. On the date of suppose our own illegally terminate party. No, there was uh, in in the meantime there is one more development in that has happened. with regard to there was a, a parallel 2018 we had instituted a recruitment for around 1,400 post-milots of uh, junior training officers. my Lord's are dealing with that in the parallel proceedings milots. in that milots, uh, in respect uh, out of uh, 416 guest lecturers who are working milots in our establishment had applied for experience certificate. All 400 in the, 416 were given experience certificates so that they could participate. None of them were rejected any experience certificates. And the total number of guest lecturers, malots, who were found in the revised select list is 139. Revised uh, select list, which was given to, to the, the Supreme Court. Ah, which was given to the Supreme Court. So, therefore, malots, uh, it is not that here. Uh, We will just verify minutes. Because 139 minutes, some will not be petitioners, some are petitioners. Correct. Please, minutes. Correct. Pursuant to their names figuring in the revised provisional select list. Please, minutes. Provisional select list, almost final. Revised list. Revised list. Revised list. On the basis of which appointment orders are being issued. Issued. Please, the Subject to outcome of Subject to outcome of that. Other day which you had argued. Please. ನಾಟ್ ಕಾಂಟ್ರಾಕ್ಟ್ ಇಸ್ಲಿ ವರ್ಕ್ ಲೌಟ್ಸ್ಟ್ಸ್ ವರ್ಕ್ ಈವನ್ ಅಪ್ ಟು ಏಟ್ ಓ ಕ್ಲಾಕ್ ಇನ್ ದ ನೈಟ್

ಏನ್ ಕೇಳ್ತಾರಪ್ಪ ಇರೋ ಹನ್ನೊಂದು ಕ್ವಶನ್ಸ್ ಇದಾವ್ ಎಲ್ಲಾ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸರ್ವೆ ಮಾಡಿದ್ರೆ ಹನ್ನೊಂದು ಕ್ವಶನ್ಸ್ ಹೇಳ್ತಾವ್ ಹನ್ನೊಂದು ಕ್ವಶನ್ ಗೆ ರೆಡಿ ಮಾಡ್ಕೊಂಬಂದ್ರೆ ಮುಗಿದು ಹೋಗ್ಬಿಡ್ತಿತ್ತು ಕೇಸ್ ಮತ್ ಮುಂದೆ ಹೋಗುತ್ತೆ ಮತ್ ಆರ್ ತಿಂಗಳು ಹೋದ ಆಮೇಲೆ ಇನ್ನೊಂದು ಜಜ್ ಕಡೆ ಹೋಗತ್ತೆ ನಾವು ಮಾಡಿದ್ದೆಲ್ಲ ವೇಸ್ಟ್ ಬರೀ ಇದರಲ್ಲೇ ಆಟ ನಡೆದ್ ನಮ್ದು ನಿಮ್ ಆಟನೂ ನಡ್ದದೆ ನಮ್ಮ ಆಟನೂ ನಡೆದಿದೆ ಬಟ್ ಅವ್ರಿಗೇನ್ ಸಿಗ್ತಾ ಇಲ್ಲ ಅಷ್ಟೇ ಎನಿವೆಸ್ ಹನ್ನೊಂದು ಕ್ವಶನ್ಸ್ ಹೇಳ್ತದೆ ಇದ್ರಲ್ಲಿ ಲೆವೆನ್ ಕ್ವಶನ್ಸ್ ಅನ್ಬಿಟ್ರೆ ಇನ್ನೊಂದು ಕ್ವಶನ್ ಇಲ್ಲ ಆ ಲೆವೆನ್ ಕ್ವಶನ್ ಪ್ರಿಪೇರ್ ಆಗಿ ಬರಲ್ಲ ಏನ್ ನಾವು ಈಗ ಮಾಡ್ಬೇಕು ಹೇಳಿ ಬಿಡ್ರಿ ಅವ್ರಸ್ಟಿಸ್ ಹೆಂಗ ಮಾಡ್ಬೇಕು ಅಂತ ಹೇಳಿ ವಾಟ್ ಆರ್ ಇನ್ ಇನ್ ದಿಸ್ ಕೇಸ್ ಒನ್ ಅದರ್ ಮ್ಯಾಟರ್ಟ್ ಲಾಡ್ ದೇಶನ್ ಗ್ರಾಮ ವಿದ್ಯುತ್ ಪ್ರತಿನಿಧಿಸ್

what is the honorary being given for four, four according to you 4 hours according to them 24 hours somewhere we stand in between depending upon the movement of the pendulum 12000 eh? right 12000 thousand. Four hours, six hundred you all have qualification you uh, and some of them are b graduates IT. of, IT. are iti IT and BA. many of them are iti iti graduates some of them are ಪ್ರಿಸ್ಕ್ರೈಬ್ ಮಾಡುವಂತ ಮಾಡಿದ್ವಿ ಅದನ್ನ ಸ್ವಲ್ಪ ಮಟ್ಟಿಗೆ ಮಾಡಿದ್ದಾರೆ ಡಿನ್ ಬೆಂಚ್ ಹಂಗಾಗಿ ಸ್ವಲ್ಪ ನೋಡ್ಕೊಂಡ್ ಬರ್ಬೇಕು ಜಸ್ಟ್ಸ್ ಲೆವೆಲ್ ಇಟ್ ಇಸ್ ನಾಟ್ ಅಟ್ ದಾರ್ಟ್ಮೆಂಟ್ ಲೆವೆಲ್ ಅವರ್ ದಿಷನ್ ಯಾರು ಕೊಟ್ಟರು ಅವರಿಗೆ ಯಾಕೆ ಆರು ವರ್ಷಕ್ಕೆ ಬರಲ್ಲ ಹೌದಾ ನೀವ್ ಹೇಳ್ಬೇಕಿತ್ತು ಯಾರ್ಯಾರ ಪ್ರಿನ್ಸಿಪಾಲ್ ಮುಖಾಂತರ ಬಂದರೆ ಅವ್ರಿಗೆ ನಾವು ಕೊಡಲ್ಲಪ್ಪ ಆಯ್ತು ಡಿಡ್ಯೂ ಟೇಕ್ ಆಕ್ಷನ್ ಎಷ್ಟ ಪ್ರಿನ್ಸಿಪಾಲ್ ಡಿಡಿಯೂ ಸ್ಟ್ರೆಟನ್ ದೆಮ್ இன் பிரிபல் டிபார்ட்டமெண்ட் ಡಿಪಾರ್ಟ್ಮೆಂಟ್ ಮುಂದಿದ್ದಾರೆ ನೋಡ್ಕೊಂಡ್ ಬರ್ತೀರಾ ಅದನ್ನ ಎಲ್ಲಾ ನೋಡ್ಕೊಂಡ್ ಬರ್ಬೇಕು ಬೇರೆ ಏನಾರ ಹೇಳಿಕ್ಕಿದ್ಯಾ ಯಾಕೆ ಕೈ ಮುಕ್ಕೊಂಡ್ರಿ ಅಲ್ಲಿ ಕೋರ್ಟ್ ನಲ್ಲಿ ಹೋಗಿ ನೀವು ಅಲ್ಲಿ ಕೈ ಮುಕ್ ಮುಗಿಯಲ್ಲ ಇಲ್ಲಿ ಬಂದು ನಿಂತ್ಕೊಳ್ಳೋದು ಅಲ್ಲಿ ಹಿಂದ್ಗಡೆ ನಿಂತ್ಕೊಳ್ಳಿ ಹೋಗ್ ಮ್ಯಾಜಿಸ್ಟ್ರೇಟ್ ಮುಂದೆ ಅವ್ರು ಬೇಕು ಅಂತ ಬರ್ತಾರೆ ಅವ್ರು ಯಾರು ಹೋಗಲ್ಲ ಅಲ್ಲಿ ಮ್ಯಾಜಿಸ್ಟ್ರೇಟ್ ಸ್ಟೇಟ್ಮೆಂಟ್ ಮತ್ ವಾರಂಟ್ ಹಾಕಿ ಕರ್ಸ್ಬೇಕು ಇಲ್ಲಿ ನಾವು ಯಾರನ್ನೂ ಕರಿಯಲ್ಲ ಲಾಯರ್ ನಂಬ್ರಪ್ಪ ಅಂತ ಹೇಳ್ತೀವಿ ನಂಬಲ್ಲ ಅವ್ರನ್ನ ಯಸ್ ಬಿಫೋರ್ ವೆಕೇಶನ್ ನೆಕ್ಸ್ಟ್ ಟೈಮ್ ಇಟ್ ನೀವು ರೀಸನಬಲ್ ಆಗಿ ಬೇರೆ ಸ್ಟೇಟ್ ನಲ್ಲೆಲ್ಲ ಎಷ್ಟು ಕೊಡ್ತಾರೆ ಮಾಡ್ಕೊಂಡ್ ಬರಬೇಕು ಬೇರೆ ರಾಜ್ಯಗಳಲ್ಲಿ ಇದೇ ರೀತಿ ಇರುವಂತ ಕೇಸ್ಗಳಲ್ಲಿ ಏನೇನ್ ಮಾಡಿದ್ದಾರೆ ಬೇರೆ ರಾಜ್ಯದ ಹೈಕೋರ್ಟ್ ನಲ್ಲಿ ಏನ್ ಜಜ್ಮೆಂಟ್ ಕೊಟ್ಟಿದ್ದಾರೆ ಆ ಗಳು ಸುಪ್ರೀಂ ಕೋರ್ಟ್ ಹೋದ್ವಾ ಸುಪ್ರೀಂ ಕೋರ್ಟ್ ಆನರಬಲ್ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು ಆ ರಿಸರ್ಚ್ ಇವ್ರ ಹತ್ತಿ ಏನ್ ಹೇಳ್ತಾರ ಅದನ್ನ ಬರ್ಕೊಳ್ಳೋದು ಬಂದ್ ಆರ್ಗ್ಯುಮೆಂಟ್ ಮಾಡೋದು ಲಾಯರ್ಸ್ ಎದಕ್ಬೇಕು ಬರೀ ಎಲ್ಲರಿಗೂ ನಿಮ್ಗೆ ಸಿಟ್ ಬಂದ್ರೆ ನಾವೇನ್ ಕೇರ್ ಮಾಡಲ್ಲ ಜಸ್ಟಿಸ್ ಆಗ್ಬೇಕಲ್ಲ ಜಸ್ಟಿಸ್ ಮಾಡ್ತೀವಿ ಅಂತ ಓದ್ಕೊಂಡೇವ್ ನಾವು ನಿಮ್ಮ ವಾದ ಕೇಳ್ಕೊಂಡು ಆಟಾಡ್ತೀವಿ ಅಂತ ಹೇಳಿಲ್ಲ ಎಲ್ಲಿ ಯಾಕೆ ಇಷ್ಟು ಹೈಕೋರ್ಟ್ ಇಪ್ಪತ್ನಾಕ್ ಹೈಕೋರ್ಟ್ ಇದಾವ್ ದೇಶದಲ್ಲಿ ಯಾವ ಕೋರ್ಟ್ ಮುಂದೆ ಬಂದಿಲ್ವಾ ಇದು ಇರ್ತದೆ ಆ ಇಪ್ಪತ್ನಾಕ್ ಹೈಕೋರ್ಟ್ ಜಜ್ಮೆಂಟ್ಸ್ ಅಲ್ಲಿ ಯಾವ ಒಂದ್ ಏಳೆಂಟು ಜಜ್ಮೆಂಟ್ಸ್ ಆಗ್ಲೇತ ಅವು ಏನ್ ಹೇಳಿದ್ರು ಅವು ಸುಪ್ರೀಂ ಕೋರ್ಟಿಗೆ ಗೆ ಅದ್ರಾಗ ಒಂದ್ ಮೂರ ನಾಲ್ಕು ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇಷ್ಟು ರಿಸರ್ಚ್ ಮಾಡಲ್ವಾ ಹೊರಲ್ಲ ಇಲ್ಲಿ ಕಳೆಯಲಿಕಲ್ಲ ನೀವು ಇಷ್ಟೆಷ್ಟು ವರ್ಷ ನೀವು ಅವ್ರನ್ನ ಉಪೇಕ್ಷಕೊಂಡಿರಿ ಅವ್ರ ಮಕ್ಕಳು ತಯಾರಾಗಿರಲ್ಲಿಂದ ಮುಂದವರು ತಯಾರಾಗಿ ಐಎಎಸ್ ಐ ಪಿ ಎಸ್ ಇಂಥವರೆಲ್ಲ ಆಗಿರ್ತಾರೆ ಬೇಕು ಏನಾದ್ರು ಈಗ ಸಿಸ್ಟರ್ ಅನು ಮೇಡಮ್ ಏನ್ ಮಾಡಿದ್ದಾರೆ மை க்ஸ் ஜ மங்கோக்